ನಮಸ್ತೆ ಎಲ್ಲರಿಗೂ, ಈಶ್ವರ್ ಮಲ್ಪೆ. ಏನಂದರೆ, ಇವತ್ತು ನನ್ನ ಎಷ್ಟೋ ಕೆಲಸಗಳು ನೀರಲ್ಲಿದ್ದವರನ್ನೆಲ್ಲ ಮೇಲೆತ್ತಿ ಅವರಿಗೆ ಒಂದು ವಿಧಿ ಏನಂದರೆ, ಎಲ್ಲವನ್ನು ದೇವರ ಮುಖಾಂತರ ಮಾಡಿದ್ದೀನಿ. ಇವತ್ತು ನನಗೆ ಶ್ರೀ ಶ್ರೀ ಪರಮಪೂಜ್ಯರಾದ ಇಲ್ಲಿನ ಮಠಾಧೀಶರು, ನಮ್ಮ ಉಡುಪಿಯ ಪೇಜಾವರ ಮಠಾಧೀಶರು ನಮಗೆ ಇಲ್ಲಿ ಬರುವ ಯೋಗವನ್ನು ಕೊಟ್ಟಿದ್ದಾರೆ.
ಪೇಜಾವರ.
ಇದು ನನಗೆ ಪುನರ್ಜನ್ಮ ಅಂತ ಎನಿಸ್ಬೋದು. ಎಷ್ಟೋ ಕಷ್ಟದ ಕೆಲಸ ಎಲ್ಲ ಮಾಡಿದೆ, ಆದರೆ ಸಹ ಅದರಲ್ಲಿ ಸಹ ನಮ್ಮ MLA Shri Raghu ತನಕ ಮರೆಯಲ್ಲ. ಯಾಕೆಂದರೆ ನಾವು ತುಂಬ ಕೆಳಗಂದರೆ ಅಷ್ಟು ಕಷ್ಟದಲ್ಲಿದ್ದವರು. ಅದರಿಂದ ಇಲ್ಲಿ ಬಂದು ನಮಗೊಂದು ಇಂಥ ಒಂದು ಯೋಗ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಎನಿಸಬೇಕು. ಅದಕ್ಕೋಸ್ಕರ ನಾನು ಯಾವತ್ತೂ ಇಂಥ ಕಾರ್ಯವನ್ನು ಮರೆಯೋದಿಲ್ಲ. ನಾನು ಉಸಿರುವ ತನಕ ದೇವರು ಇಂಥ ಭಾಗ್ಯವನ್ನು ಸಿಕ್ಕಿದ್ದು ನನಗೆ ಒಳ್ಳೆಯದಾಯ್ತಂತ ನಾನು ಕೇಳ್ತಾ ಇದ್ದೀನಿ.
ನಮಸ್ಕಾರ. ಮಸ್ತ್ ಖುಷಿ ಆಂಡ್. ದಯಪಂಡ ಉಂದೊಂಜಿ ಎಂಕ್ ಮರುಜನ್ಮ ಸಿಕ್ಕಿಲೆಕ್ಕ ಆತುಂಡು. ಎಂಕುಲು ಇಡೆಗ್ ಬರ್ಪಂದ್ರೆ ಯಾನ್ ಕನಸುಡು ಎನ್ನುದಿನೇ ಅತ್ತ್. ನಮ್ಮ ಪೇಜಾವರ ಸ್ವಾಮೀಜಿ ಅಂಚನೆ ನಮ್ಮ ರಘುಪತಿ ಭಟ್ರು ಮಾತೆರ್ಲ ಮಾತೆರ್ನ ಆಶೀರ್ವಾದದ ಎಂಕುಲು ಇಡೆಗ್ ಎತ್ತುಂಡು. ಎಂಕಲೆಗ್ ಒಂಜಿ ಅರ್ನ ಪಲ್ಲಕ್ಕಿ ಸೇವೆಗ್ ಒಂಜಿ ಭಾಗ್ಯ, ಅಂಚನೆ ಅರ್ನ ಉತ್ಸವಡು, ಅಂಚನೆ ಈ ಕಲಸ ಪೂಜೆಡ್ಲ ಎಂಕಲೆಗ್ ಕುಲ್ಲದ ಕಲಸ ಪೂಜೆ ಮಲ್ಪದ್ ಎಂಕಲೆಗ್ ಕಲಸನ್ ಕೊರ್ತೆರ್. ನಮ್ಮ ಏಪಲ ಸಯ್ಯ ಮುಟ್ಟ ಮೊಕಲ್ನ ಋಣನ್ ನಮ್ಮ ಮದಿಪೆರೆ. ಅಂಚ ಈ ರಾಮ ಜನ್ಮಭೂಮಿ ಬರೊಡುಂದಿತ್ತಿನ ಕನಸು ಎಂಕಲ್ನ ನನಸಾದ್ ಪೋಂಡು. ಎಂಕಲ್ನ ನನಲ ದೇವಡ ನಟ್ಟುನು ನನಾತ್ ಏತೋ ಜನ ಈ ಸಾನ್ನಿಧ್ಯ ಬರೊಡು ಪಂದ್ ಎಂಕಲ್ನ ರಡ್ಡ್ ಜನ ಪ್ರಾರ್ಥನೆ.